ಮಾಡಿರೋದು ಈಗ ಒಪ್ಪಿಗೆ ದಾನ ದಾನಿಗಳು ಏನಿಗೆ ದಾನ ಮಾಡಿದ್ದಾರೆ ಅವ್ರ ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ ಎಂಟಿ ಕಡೆಯವರು ಇರ್ತಾರೆ ತಂದೆ ತಂದೆ ಕಡೆಯವರು ಇರ್ತಾರೆ ಬೇರೆ ಬೇರೆ ಅವ್ರ ರಿಲೇಷನ್ಸ್ ಇರ್ತಾರೆ ಅದು ಬಿಟ್ಟು ಏನಿಗೆ ಮಾಡ್ತಾರೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನ ಮಾಡಿರೋ ದಾನಿಗಳು ಇದು ಈಗ ಹೆಂಗ್ ಮುಜ್ರೆ ಆ ಥರನೇ ಒಫ್ ಇದು ಈಗ ಮುಜ್ರೆದಲ್ಲೂ ಮೂವತ್ತಾರು ಸಾವಿರದಲ್ಲಿ ಆ ನನ್ನ ಅನಿಸಿಕೆ ಒಂದು ಎಂಟು ಸಾವಿರನೂ ಏನು ಒಂಬತ್ತು ಸಾವಿರ ಎಕರೆ ಎನ್ಕ್ರೋಜ್ಮೆಂಟ್ ಆಗಿದೆ ಅದೆಲ್ಲ ಬನ್ನಿ ನಾವು ನೀವು ಸೇಲ್ಲೆಲ್ಲ ಒಬ್ಬರ್ದಿರ್ಲಿ ಮುಜರಾಜಿಲ್ಲಿ ಎಲ್ಲ ತೆಗಿಬೇಕು ಇನ್ಕ್ರೋಜ್ಮೆಂಟ್ ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಎಲ್ಲ ಯಾವ ದೇವಸ್ಥಾನ ನಾನು ಹೇಳಿದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ ದೇವಸ್ಥಾನ ವಫ್ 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 ಪ್ರಾಪರ್ಟಿದೇ ಅದರ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ಕೆ ಹೋಗಲ್ಲ ನಿಮ್ಮಂಗ ನಾವಿಲ್ಲ ನೀವೆಲ್ಲೋ ಇನ್ನೂರು ವರ್ಷ ಮಜೀದಿಗೆ ಕಟ್ಟಿರ್ತೀವಿ ಅದ್ ಇದೆ ಅಂತ ಹುಡ್ಕೋಕೊಡ್ತಿರಲ್ಲ ಆ ತರ ನಾವು ಮಾಡಲ್ಲ ವಫ್ ಆಸ್ ದೇವಸ್ಥಾನ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ ಆಮೇಲೆ ರೈತರ ಜಾಗ ಯಾರನ್ನ ಮುಟ್ ಮುಟ್ಟಕ್ ಸಾಧ್ಯ ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ಹಾ ನೋಡಿ

ಬಿಜೆಪಿ ನಾನು ಹೇಳ್ತಾ ಇರೋ ನೀವು ಕೊಟ್ಟಿರೋ ನೋಟಿಸ್ ನೀವು ಸರ್ಕಾರ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಎಲ್ಲ ನೋಟಿಸ್ಗಳು ಮಾಡಿದ್ದಾರೆ ಮೈಸೂರಲ್ಲಿ ಚಾಮುಂಡೇಶ್ವರಿ ನೂರ ಹತ್ತು ಮನೆ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ ಒಂದು ವೇಳೆ ಪ್ಲೀಸ್ ಕೂತ್ಗಳ ಸೂತ್ರ ಹೇಳಿ ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ ಇನ್ನೂ ತಕ್ಕಳ್ದೆ ನಂಬರ್ ತಕೊಳ್ತೀವಿ ದೇವಸ್ಥಾನಗಳಿಗೆ ಅದು ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಕೊಳ್ಳಲ್ಲ ಹೋಗಲ್ಲ ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಕಿತ್ಕೊಳ್ಳಕ್ ಹೋಗಲ್ಲ ಒಂದು ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ ಈಗ ನೋಟಿಸ್ ಈಗ ಅವರು ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಪ್ಲೀಸ್ ಈಗ ನೋಟಿಸ್ ವಾಪಸ್ ತಗೋಳೋದು ಪ್ರಶ್ನೆ ಅಲ್ಲ ನೀವು ಸರಿ ಹೇಳ್ತಾ ಇದ್ರೆ ಈಗ ಏನಂದ್ರೆ ನೀವ್ ಯಾಕ್ರಿ ನೋಟಿಸ್ ಫಾರ್ಮ್ ನಂಬರ್ ನಲ್ಲಿ ಫಾರ್ಮ್ ನಂಬರ್ ಒಂಬತ್ತರಲ್ಲಿ ತೆಗಿತೀರಾ ವರ್ಕ್ ಫೋನ್ ತೆಗಿತೀರಾ ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು ಇದು ನೋಟಿಸ್ ಕೊಟ್ಟಿರೋ ವಾಪಸ್ ತಗೊಳ್ಳೋದ್ರಿಂದ ಏನು ಪ್ರಯೋಜನ ಆಗಲ್ಲ ಇನ್ನೊಬ್ಬ ಬಂದು ಕೊಡ್ತಾನ ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ

ಕಾಲಂ ನಂಬರ್ ನೈನ್ ಮತ್ತು ಕಾಲಂ ನಂಬರ್ ಲೆವೆನ್ ಅಲ್ಲಿ ಒಂದು ನಿಮಿಷ ಸರ್ ಅದನ್ನ ತೆಗಿಬೇಕಾದ್ರೆ ನೀವು ಸಾವಿರದ ಒಂಬೈನೂರಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ ಒಂದು ಗೆಜೆಟ್ ಆಗಿದೆ ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ ಆ ಗೆಸೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತೈತೆ ಇಲ್ಲ ಅಂದ್ರೆ ಅಷ್ಟು ದಿನ ಆದ್ಮೇಲೆ ಇನ್ನೊಂದು ನೋಟಿಸ್ ಕೊಡ್ತಾರೆ ಒಂದೇ ನಿಮಿಷ ನಾನೇನು ನಾನೇನು ಗಲಾಟೆ ಮಾಡಲ್ಲ ಸರ್ ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನಾನು ಮೊನ್ನೆ ಕೋರ್ಟ್ ಮಾಡಿ ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ ಮೂರು ಎಲ್ಲ ಕುರ್ಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್ ಇವತ್ತಿಗೂ ಬಸ್ ಮಾಡಿಕೊಂಡು ಪ್ರತಿ ತಿಂಗಳು ನಿಮ್ಮ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್ ಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು ಕೇಸ್ ಪೆಂಡಿಂಗ್ ಇದೆ

ನಮ್ಮ ಕಾಲದಲ್ಲೂ ಕೊಟ್ಟಿದ್ದಾರೆ ಈ ಅಷ್ಟೇ ನಾವು ಕೇಳ್ತಾ ಇರೋದು ಈ ಮೂರ್ ಮನೆ ವಿಚಾರಕ್ಕೆ ಯಾರು ಯಾರು ಕೊಟ್ಟರು ನೋಟಿಸ್ ದಯಮಾಡಿ ಹೇಳಿದ್ರೆ ಯಾರು ಸುಪ್ರೀಂ ಕೊಟ್ಟಿದ್ದಾರೆ ಸುಪ್ರೀಂ ಕೇಸ್ ಇದೆ ಕಾಲದಲ್ಲಿ ನಿಮ್ ಸರ್ಕಾರ ನೀವು ಇರುವಾಗ ನೋಟಿಸ್ ಕೊಟ್ಟಿರೋದು ಅದು ಮತ್ತೆ ತೊಂದರೆ ಕೂಡ ನೀವು ಒಂದು ಒಂದ್ ನಿಮಗೆ ಯಾರೋ ರಾಜ್ಯ ಮಾಡಬೇಕು ನೀವು ನೋಟಿಸ್ ಕೊಟ್ಟಿದ್ದೇವೆ ಅವರು ಕೊಟ್ಟಿದ್ದಾರೆ ನಾಳೆ ನೋಟಿಸ್ ಕೊಟ್ಟಿದ್ದೇನೆ निर्वाचन का कार्य दारू मारा बिल्कुल निर्वाचन का कार्य दारू मारा बिल्कुल निर्वाचन का कार्य दारू ಅವ್ರಿಗೆ ಒಪ್ಪ ಕಾಯ್ದೆಲ್ಲೇ ಕಾಯ್ದೆ ಮಾಡುವುದಿಲ್ಲ ಆ ಕಾಯ್ದೆ ಪ್ರಕಾರ ಒಪ್ಪ ಚೆಂದಿಲ್ಲ ಹೇಳಿ

ರಾಜಕೀಯ ಈ ತರ ದಯಮಾಡಿ ನಾನು ವಿರೋಧ ಪ್ರಶ್ನೆ ಎಲ್ಲ ಮುಖ ನ ಮಾಡಿ ಈ ತರ ರಾಜಕೀಯ ಮಾಡ್ಬೇಡಿ ರಾಜಕೀಯ ಏನಕ್ಕೆ ಇದು ಉಪ ಚುನಾವಣೆ ಇಲ್ಲ ಇಶ್ಯೂ ತರ್ತಾ ಇರ್ಲಿಲ್ಲ ಉಪ ಚುನಾವಣೆ ಇದು ಇಶ್ಯೂ ತಂದ್ರೆ ಜನ ಏನ್ ಮಾಡ್ರು ಕರ್ನಾಟಕ ರಾಜ್ಯ ಜನ

ಈಗ <Sol> ಆನ್ಯಾಯಿರೋದು <Edil majadenlaughs> <Sole> <Schować>

ನಾವೇನ್ಸ್ ಒಂದುಪ್ರೀಂ ಕೊಟ್ಟಿದ್ದಾರೆ

ನಮ್ಮ ಯಾರ ಜಾಣತನವೂ ಬೇಡ ಯಾಕಂದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ ಎಂಡ್ ಆಗೋದಿಲ್ಲ ತಾವೇ ಹೇಳಿದ್ರಿ ನಿಮ್ ಕಾಲದಲ್ಲಿ ಅಷ್ಟು ನೋಟಿಸ್ ಕೊಟ್ರಿ ನಮ್ ಕಾಲದಲ್ಲಿ ನೋಟಿಸ್ ಪ್ರಶ್ನೆ ಬರಲ್ಲ ನೋಟಿಸ್ ಕೊಡ್ಲಿಕ್ಕೆ ಕಾರಣವಾಗಿರ್ತಕ್ಕಂತ ಕಾಯ್ದೆಗಳಿದ್ದಾವೆ ನಾನು ನೀವು ಕೇಳ್ರಿ ಇಲ್ಲಿ ಸರ್ಕಾರ ಆಮೇಲೆ ರಾಜ್ಯ ಸರ್ಕಾರ ತೆಗಿಯ ರಾಜ್ಯ ಸರ್ಕಾರ ಬಗ್ಗೆ ಮಾತಾಡಿ ಸರ್ಕಾರ ತೆಗಿಬೇಕಾಗಿರೋದು ರಾಜ್ಯ ಕೇಂದ್ರ ಸರ್ಕಾರ ಇಲ್ಲ ನಾವು ನೀವು ಯಾರು ರಾಜಕೀಯ ಮಾಡೋದು ರಾಜಕೀಯ ಮಾಡೋದು ಆದ್ರೆ ತಾವೊಂದು ಮಾತು ಹೇಳಿದ್ರೆ ಇದ್ರಲ್ಲಿ ರಾಜಕೀಯ ಬೇಡ ಅಂತ ನಮ್ದು ನಾವು ರಾಜಕೀಯ ಮಾಡುವಂತ ಅವಶ್ಯಕತೆ ಇಲ್ಲ ಒಳ್ಳೇದು ರೈತರು ಎದ್ದು ಬೀದಿ ಮೇಲೆ ಬಂದ್ರು ನಿಮ್ಗೂ ಗೊತ್ತಿದೆ ಯಾರು ಬಂದಿಲ್ಲ

ಅವರು ಅವ್ರು ಹೇಳಿದ ಮೇಲೆ ಮುಖ್ಯಮಂತ್ರಿಗಳು ನಿಮ್ಗೆ ಏನೇ ಇದ್ರು ಕ್ಲಾರಿಫೈ ಮಾಡ್ತಾರೆ ದಯವಿಟ್ಟು ಕುತ್ಕೊಳ್ರಿ ಆಂಗ್ಸೈಟಿ ನನ್ಗೆ ಅರ್ಥ ಆಗುತ್ತೆ ನಿಮ್ಮ ರಾಜಕೀಯ ನನ್ಗೆ ಅರ್ಥ ಆಗುತ್ತೆ ಮಾಡಿ ಬೇಡ ಮಾಡ ಮಾಡಬೇಡಿ ಅಂತ ಹೇಳಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಮಾಡಬೇಕು ಅವರು ಇನ್ನಿಷ್ಟು ಉತ್ತರ ಕೊಡಕ್ಕೆ ಶುರು ಮಾಡಿದ್ದಾರೆ ನೀವು ಚರ್ಚೆ ಎಲ್ಲ ಮಾಡಿದ್ದೀರಿ ಅಲ್ವಾ ಇವೆಲ್ಲ ವಿಚಾರಗಳನ್ನೆಲ್ಲ ರಿಪ್ಲೈ ಹೇಳಿದ್ದೀರಿ ಆಮೇಲೆ ನೀವು ಏನು ಬೇಕಾದರೂ ಕೇಳಿ ಮಿಸ್ಟರ್

i yeah.

ಒಂದೇ ನಾನು ಅಪೋಸಿಷನ್ ಲೀಡರ್ ನಾನು ಮಾತಾಡುವಾಗ ಪರ್ಟಿಕ್ಯುಲರ್ ಆಗಿ ಮುಖ್ಯಮಂತ್ರಿಗಳೇ ನಾನು ಸರ್ವೆ ನಂಬರ್ ಹೇಳಿದೆ ಪರ್ಟಿಕ್ಯುಲರ್ ಮೈಸೂರು ಹೇಳಿದೆ ನಾನು ಚಿಕ್ಕಬಳ್ಳಾಪುರ ಹೇಳಿದೆ ಆಮೇಲೆ ಮಂಡ್ಯ ಹೇಳಿದೆ ಆಮೇಲೆ ರಾಯಚೂರು ಈ ತರದ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಹೇಳಿದೆ ನಾನು ವಿಶ್ವೇಶ್ವರ ಓದಿರೋ ಸ್ಕೂಲ್ದುನು ನಾನು ಸರ್ವೆ ನಂಬರ್ ಕೊಟ್ಟು ಈ ಫೋಟೋನು ಎಲ್ಲಾ ತೋರಿಸ್ದೆ ನನಗೆ ಹೆಂಗ್ ಉತ್ತರ ಬೇಕು ಅಂತ ನಾನು ಕೇಳೋದು ನಾನು ಬಯಸೋದು ಹಂಗೆ ಕೊಡಿ ಅಂತ ಹೇಳಕ್ ನಾನು ಹೇಳಿದ ಪಾಯಿಂಟ್ ನ ಅವ್ರು ನೋಟ್ ಮಾಡ್ಕೋಬೇಕಾಯ್ತು ನೀವು ಈ ತರ ಹೇಳಿದ್ರಿ ವಿಶ್ವೇಶ್ವರಯ್ಯನವರು ಓದಿದ ಶಾಲೆನ ನೀವು ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ ಆ ಥರದ್ದು ಇಲ್ಲ ಹಾಗೆ ಹೇಳಬೇಕು ಮತ್ತೆ ಮೈಸೂರು ನಾನು ಹೇಳಿದೆ ನೂರತ್ತು ಮನೆಗಳದು ನೀವು ಕೊಟ್ಟಿದ್ದೀರಾ ಇಲ್ಲ ಆ ಇಲ್ಲ ಆ ಥರದ್ದು ಏನಾನ ಇಮಿಡಿಯೇಟ್ ಆಗಿ ನಾನು ವಜಾ ಮಾಡ್ತೀನಿ ಅಂತ ಒಂದೊಂದೇ ಹೇಳಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು ಇವರು ಸುಮ್ಮನೆ ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಿದ್ರೆ ಅದು ಸ್ಯಾಂಟಿಟಿ ಬರಲ್ಲ ನಾವ್ ಇಷ್ಟು ಜನ ಮಾತಾಡಿದ್ರಿ ಒಂದ್ ಸ್ಯಾಂಟಿಟಿ ಬರ್ಬೇಕಾದ್ರೆ ಈಗ ಮುಖ್ಯಮಂತ್ರಿಗಳು ಅವ್ರು ಮಾತಾಡುವಾಗ ನಾವು ನೋಟ್ ಮಾಡ್ಕೊಂಡ್ ಮಾತಾಡಬೇಕು ಇಲ್ಲ ನಾನು ಮಾತಾಡಿದ ವಿಚಾರಗಳನ್ನ ಮುಖ್ಯಮಂತ್ರಿಗಳು ಹೇಳ್ತಾರೆ ನೀವು ಹಿಂಗೆ ಹೇಳಿದೆ ಅದಕ್ಕೆ ಇದು ಉತ್ತರ ಅಂತ ಹೇಳ್ತಾರೆ ಹಾಗೆ ಹೇಳಿದ್ರೆ ಯಾರು ಮಾತಾಡೋದೇ ಮುಗ್ದಾಯ್ತು ನಮ್ದು ಅಲ್ಲಿಗೆ ಕೇಳೋ ಪ್ರಶ್ನೆನೇ ಬರಲ್ಲ ಅವ್ರು ಅದನ್ನ ಹೇಳ್ತಾ ಇಲ್ಲ ಜನರಲ್ ಆಗಿ ಹೇಳ್ತಾರೆ ಜನರಲ್ ಬೇಕಾಗಿಲ್ಲ ಪರ್ಟಿಕ್ಯುಲರ್ ನಾವ್ ಏನೇನ್ ಅದ್ರ ಬಗ್ಗೆ ಪ್ರಾರಂಭ ಮಾಡಿದ್ದಾರೆ ಇವ್ರು ಕೇಳದಂತ ಇವರು ಎತ್ತಿರತಕ್ಕಂತ ವಿಚಾರ ಇದೆಯಲ್ಲ ಮೈಸೂರದಿರ್ಬೋದು ಶ್ರೀರಂಗಪಟ್ಟಣದಿರ್ಬಹುದು ಚಿಕ್ಕಬಳ್ಳಾಪುರದಿರಬಹುದು ಅಥವಾ ಯಾವುದೇ ಇರ್ಬೋದು ಲೆಟ್ ಇಮ್ ರಿಪ್ಲೈ ಲೆಟ್ ಇಮ್ ಲೆಟ್ ಇಮ್ ರಿಪ್ಲೈ ಲೆಟ್ ಇಮ್ ಆನ್ಸರ್ ಯುವರ್ ಕ್ವಶನ್ ಆಮೇಲೆ ನೀವು ಕೇಳಿ ಬಿಟ್ಟೋದ್ರೆ ಕ್ವಶನ್ ಅವ್ರೇನಾದ್ರು ಬಿಟ್ಟೋದ್ರೆ ಕೇಳಿ ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ

ಎಲ್ಲ ಹಸಿ ಬಿಟ್ಕೊಳಕಾಗ್ತಲ್ಲ ನಾವು ಫಸ್ಟ್ ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು ನಾವು